ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಎರಡು ಸಾವಿರದ ಹನ್ನೆರಡು ನವೆಂಬರ್ ಹನ್ನೆರಡರಂದು ಮೆಕ್ಸಿಕೋ ದೇಶದ ಜೋಸ್ ಮತ್ತು ಅವನ ಫ್ರೆಂಡ್ ಎಜೆಕ್ವೆಲ್ ಪೆಸಿಫಿಕ್ ಸಮುದ್ರದಲ್ಲಿ ಮೀನುಗಳನ್ನು ಬೇಟೆಯಾಡಲು ಬೋಟ್ ತಗೊಂಡು ಹೋಗ್ತಾರೆ. ಇಬ್ರು ಖುಷಿ ಖುಷಿಯಾಗಿ ನಗ್ನಗ್ತಾ ದೋಸ್ತ್ ಮೇರಾ ದೋಸ್ತ್ ತೂ ಹಿ ಮೇರಾ ಜಾನ್ ಅಂತ ಹಾಡಾಡ್ಕೊಂಡು ಮೀನ್ ಹಿಡಿತಾ ಇದ್ರು. ಪ್ರಪಂಚದಲ್ಲಿ ಯಾವ ಕ್ಷಣಕ್ಕೆ ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವತ್ತಿರೋರು ನಾಳೆ ಇರಲ್ಲ, ನಾಳೆ ಇರ್ತೀನಿ ಅಂತ ಯಾರು ಹೇಳಿರ್ತಾರೋ ಅವ್ರ ಸುಳಿವೇ ಇರಲ್ಲ. ಸ್ನೇಹಿತರೆ, ಇದ್ದಕ್ಕಿದ್ದಂತೆ ಸಡನ್ ಆಗಿ ಒಂದು ಬಿರುಗಾಳಿ ಹುಟ್ಕೊಳ್ಳುತ್ತೆ. ನಂತರ ಅದು ತುಫಾನಾಗಿ ಬದಲಾವಣೆ ಆಗಿ ಜೋಸ್ ಮತ್ತೆ ಅವನ ಫ್ರೆಂಡ್ ಇರುವಂತ ಬೋಟ್ ತುಫಾನಿಂದ ಸಿಗಾಕೊಂಡು ಸಮುದ್ರ ಮಧ್ಯದಲ್ಲಿ ಯಾವುದೋ ಒಂದು ಜಾಗಕ್ಕೆ ತಗೊಂಡೋಗಿ ಬಿಡುತ್ತೆ. ತುಫಾನ್ ಎಲ್ಲ ಸಮಾಧಾನ ಆದ್ಮೇಲೆ ಜೋಸ್ ಮತ್ತೆ ಅವನ ಫ್ರೆಂಡ್ ನೋಡ್ತಾರೆ, ಅವ್ರಿಗೆ ಯಾವುದೇ ತರ ಭೂಭಾಗನೇ ಕಾಣಿಸಲ್ಲ. ಕೊನೆಗೂ ಅವ್ರು ಎಲ್ಲಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಸುತ್ತ ಸಮುದ್ರ. ಫೈನಲ್ ಆಗಿ ಅವ್ರಿಗೆ ಗೊತ್ತಾಗುತ್ತೆ ನಾವು ಸಮುದ್ರ ಮಧ್ಯದಲ್ಲಿ ಸಿಗಾಕೊಂಡಿದ್ದೀವಿ ಅಂತ. ಅವರು ಬೋಟ್ ತಗೊಂಡು ರಿಟರ್ನ್ ಹೋಗೋಣ ಅಂತ ಟ್ರೈ ಮಾಡ್ತಾರೆ. ಆದ್ರೆ ಆ ಬೋಟ್ ತುಫಾನಿಗೆ ಸಿಗಾಕೊಂಡು ಹಾಳಾಗಿರುತ್ತೆ. ಆ ಬೋಟಲ್ಲಿ ತಿನ್ನೋಕ್ಕೂ ಊಟ ಇಲ್ಲ, ಕುಡಿಯೋಕ್ಕೂ ನೀರೂ ಇಲ್ಲ. ಅವರಿಗೆ ಹೊಟ್ಟೆ ಹಸ್ದಾಗೆಲ್ಲ ಬೋಟಲ್ಲಿರೋ ಮೀನಿನ ಬಲೆ ಯೂಸ್ ಮಾಡಿ ಮೀನನ್ನ ಹಿಡಿದು ತಿಂತಿದ್ರು. ಹಾಗೆ ಬಾಯಾರಿಕೆ ಆದಾಗ ಪಕ್ಷಿಗಳ ರಕ್ತನ ಕುಡ್ಕೊಂಡು ಅವರ ದಾಹನ ತೀರ್ಸ್ಕೊತಿದ್ರು. ಹೀಗೆ ಜೋಸ್ ಮತ್ತೆ ಎಜೆಕ್ವೆಲ್ ಕೆಲವು ದಿನ ಸಮುದ್ರ ಮಧ್ಯದಲ್ಲೇ ಕಳೆದ್ರು. ಒಂದಿನ ಎಜೆಕ್ವೆಲ್ಗೆ ನೀರಿನ ಬಾಯಾರಿಕೆ ಆಗುತ್ತೆ. ಅವನ್ ಪಕ್ಷಿ ರಕ್ತನ ಕುಡಿಬೇಕಾದ್ರೆ ಅದರ ದೇಹದಲ್ಲಿ ಒಂದು ವಿಷಕಾರಿ ಹಾವಿನ ಬಾಡಿ ಪೀಸ್ ಬರುತ್ತೆ. ಆ ಪಕ್ಷಿ ರಕ್ತನ ಕುಡಿದಿದ್ರಿಂದ ಎಜೆಕ್ವೆಲ್ಗೆ ಕಾಯಿಲೆ ಬರುತ್ತೆ. ಆ ಕಾಯಿಲೆದಿಂದ ಎಜೆಕ್ವೆಲ್ ಸಾಯ್ತಾನೆ. ಜೋಸ್ ಮತ್ತೆ ಎಜೆಕ್ವೆಲ್ ಇಬ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಎಜೆಕ್ವೆಲ್ ಸತ್ತ ಮೇಲೆ ಜೋಸ್ ಅವನ ಡೆಡ್ ಬಾಡಿನ ಬೋಟ್ ಒಳಗೆ ಹಾಗೇ ಇಟ್ಟಿದ್ದ. ಕೆಲವು ದಿನಗಳು ಕಳೀತಾ ಕಳೀತಾ ಎಜೆಕ್ವೆಲ್ ಡೆಡ್ ಬಾಡಿ ಕೊಳ್ತೋದಕ್ಕೆ ಶುರುವಾಗುತ್ತೆ. ಜೋಸ್ ಆ ಡೆಡ್ ಬಾಡಿನ ಏನ್ ಮಾಡೋದು ಅಂತ ಗೊತ್ತಾಗದೆ ಸಮುದ್ರದೊಳಗೆ ಬಿಸಾಕ್ತಾನೆ. ಎಜೆಕ್ವೆಲ್ ಸತ್ತ ಕೆಲವು ದಿನಗಳ ನಂತರ ಜೋಸ್ ದಿಗ್ಭ್ರಮೆಗೆ ಒಳಗಾಗ್ತಾನೆ. ಜೋಸ್ ಎಜೆಕ್ವೆಲ್ ನಿಜವಾಗ್ಲೂ ಇದ್ದಾನೆ ಅಂತ ಅವನ ಜೊತೆ ದಿನಾ ಮಾತಾಡ್ಕೊಂಡಿರ್ತಾನೆ. ಜೋಸ್ ಇರೋ ಬೋಟ್ ಹತ್ರಕ್ಕೆ ಎರಡು ಮೂರು ಬೋಟ್ಗಳು ಬರ್ತವೆ. ಜೋಸ್ ಆ ಬೋಟ್ಗಳನ್ನ ನೋಡಿ ಕೈ ಬೀಸ್ತಾನೆ. ಆ ಬೋಟ್ಗಳಲ್ಲಿ ಬಂದಿರೋರಿಗೆ ಜೋಸ್ ಹೆಲ್ಪ್ ಕೇಳ್ತಿದ್ದಾನೆ ಅಂತ ಗೊತ್ತಾಗದೆ ಹಾಗೆ ಹೊರಟೋಗ್ತಾರೆ. ಕೊನೆಗೆ ಎರಡು ಸಾವಿರದ ಹದಿಮೂರು ಜನವರಿ ಇಪ್ಪತ್ತರಂದು ಜೋಸ್ ಹತ್ರಕ್ಕೆ ಒಂದು ಬೋಟ್ ಬರುತ್ತೆ. ಆ ಬೋಟಲ್ಲಿರುವಂಥ ಗಾರ್ಡ್ಸ್ ಜೋಸ್ನ ಸೇವ್ ಮಾಡ್ತಾರೆ. ಆಗ ಜೋಸ್ಗೆ ಕೂದಲು ಗಡ್ಡ ಬೆಳ್ಕೊಂಡು ನೋಡೋಕ್ಕೆ ಬಾಡಿ ಜಡ್ಡುಗಟ್ಟಿತ್ತು. ಆದರೆ ಅವನ ಮುಖ ಕಳೆಗುಂದಿರ್ಲಿಲ್ಲ, ಅವನ ತುಟಿಗಳು ಹೊಡೆದಿರ್ಲಿಲ್ಲ. ಸುಮಾರು ಹದಿನಾಲ್ಕು ತಿಂಗಳು ಸಮುದ್ರ ಮಧ್ಯದಲ್ಲಿ ಒಬ್ಬನೇ ಅದು ಹೆಂಗಿದ್ದ ಅಂತ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಕೊನೆಗೂ ಪೊಲೀಸರು ಎಜೆಕ್ವೆಲ್ ಬಗ್ಗೆ ಜೋಸ್ನ ಎಂಕ್ವೈರಿ ಮಾಡ್ತಾರೆ. ಎಜೆಕ್ವೆಲ್ ನನ್ನ ಫ್ರೆಂಡು, ನಾವಿಬ್ರು ಬೋಟಲ್ ಸಿಗಾಕೊಂಡಾಗ ಅವನ ಕಾಯಿಲೆಗೆ ಬಿದ್ದು ಸತ್ತೋದ, ಅವನ ಡೆಡ್ ಬಾಡಿನ ಸಮುದ್ರದೊಳಕ್ಕೆ ಬಿಸಾಕಿದ್ದೀನಿ ಅಂತ ಜೋಸ್ ಪದೇ ಪದೇ ಎಂಕ್ವೈರಿಲಿ ಹೇಳ್ತಾನೆ. ಆದ್ರೆ ಪೊಲೀಸರಿಗೆ ಎಜೆಕ್ವೆಲ್ ನಿಜವಾಗ್ಲೂ ಸತ್ತಿದ್ದಾನ ಅಥವಾ ಜೋಸೆ ಆಹಾರಕ್ಕೋಸ್ಕರ ಸಾಯಿಸಿದ್ದಾನ ಅಂತ ಅನುಮಾನಗಳಿದ್ವು. ಕೊನೆಗೂ ಪೊಲೀಸರಿಗೆ ಅದು ಬರೀ ಅನುಮಾನನೇ ಆಗಿ ಉಳ್ಕೋತು. ಯಾಕಂದ್ರೆ ಅವ್ರಿಗೆ ಸಾಕ್ಷಿ ಸಿಗ್ಲಿಲ್ಲ. ಜೋಸ್ ಮತ್ತೆ ಮನೆಗೆ ವಾಪಸ್ ಬಂದ ಅಂತ ಅವರ ಕುಟುಂಬದವರ ಮುಖದಲ್ಲಿ ಖುಷಿ ಕಾಣ್ತಿತ್ತು. ಇನ್ನೊಂದು ಕಡೆ ಎಜೆಕ್ವೆಲ್ ವಾಪಸ್ ಬಂದಿಲ್ಲ ಅಂತ ಅವನ ಕುಟುಂಬಸ್ಥರ ಮುಖದಲ್ಲಿ ದುಃಖ ಹಾಗೆ ಉಳ್ಕೋತು. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.